ಟೆಕ್ ಐಪಿಒಗಳು ಚಿಲ್ಲರೆ ಹೂಡಿಕೆದಾರರನ್ನ ಲೂಟಿ ಮಾಡ್ತಿವ್ಯಾ? ಓಲಾ, ಪೇಟಿಎಂ ಬಳಿಕ ಈಗ Lenskart ಮತ್ತು ಬಾಟ್ ಆಟವನ್ನ ಶುರು ಮಾಡಿದ್ಯಾ? ಗೊತ್ತಿದ್ದೂ ಗೊತ್ತಿದ್ದು ಚಿಲ್ಲರೆ ಹೂಡಿಕೆದಾರರು ಹಳ್ಳಕ್ಕೆ ಬೀಳ್ತಾನೆ ಇರ್ತಾರ. ಬಹಳ ಅಬ್ಬರದ ನಂತರ ಕನ್ನಡಕ ಬ್ರಾಂಡ್ Lenskartನ ಐಪಿಒ ಈಗ ಮಾರುಕಟ್ಟೆಗೆ ಬಂದಿದೆ. Lenskartನ ಏಳು ಸಾವಿರ ಕೋಟಿ ಐಪಿಒ ಒಂದು ಲಕ್ಷ ಕೋಟಿಗೂ ಹೆಚ್ಚು ಬಿಡ್ಡಿಂಗ್ ಕಂಡಿದೆ. ಅಂದ್ರೆ ಅದು ಇಪ್ಪತ್ತೆಂಟು ಬಾರಿ ಓವರ್ ಸಬ್ಸ್ಕ್ರೈಬ್ ಆಗಿದೆ. ಕಂಪನಿಯ ಸಂಸ್ಥಾಪಕ ಪೇಯೂಷ್ ಬನ್ಸಾಲ್ ಯುವ ಮತ್ತು ಮಹತ್ವಾಕಾಂಕ್ಷಿ ಉದ್ಯಮಿಗಳಿಗೆ ಮಾದರಿ. ಅನೇಕ ಜನ ಅವರನ್ನ ಸ್ಫೂರ್ತಿಯಾಗಿ ನೋಡ್ತಾರೆ. ಸುಮಾರು ನಾನ್ನೂರು ರೂಪಾಯಿಗೆ ಲಭ್ಯವಿರುವ ಈ ಐಪಿಒವನ್ನ ಮಾರುಕಟ್ಟೆಗೆ ತರಲಾಯಿತು. ಇದರಿಂದ ಲೆನ್ಸ್ ಕಂಪನಿ ಮೌಲ್ಯಮಾಪನ ಎಪ್ಪತ್ತು ಸಾವಿರ ಕೋಟಿಗಳಾಗತ್ತೆ. ನಮ್ಮ ದೇಶದ ಒಟ್ಟು ಕನ್ನಡಕ ಮಾರುಕಟ್ಟೆ ಗಾತ್ರ ತೊಂಬತ್ತು ಸಾವಿರ ಕೋಟಿಗಳಿಗೆ ಹತ್ರ ಇದೆ. ಕಂಪನಿಯ ಲಾಭ ಗಳಿಕೆ ಯಾವುದೇ ಸಾಮಾನ್ಯ ಸ್ಟಾಕ್ನ ಸರಾಸರಿ ಪಿಇ ಅನುಪಾತಕ್ಕಿಂತ ಹಲವು ಪಟ್ಟು ಹೆಚ್ಚಾಗಿದೆ. ಕುತೂಹಲಕಾರಿ ವಿಷಯ ಏನು ಅಂದ್ರೆ, ಪೇಯೂಷ್ ಸ್ವತಃ Lenskart ಹೂಡಿಕೆ ಮಾಡ್ತಿರ್ಲಿಲ್ಲ. ಪೇಯೂಷ್ ಅವರು ಜುಲೈ ತಿಂಗಳಲ್ಲಿ ಐವತ್ತೆರಡರಂತೆ ಖರೀದಿ ಮಾಡಿದ ಷೇರುಗಳು ನವೆಂಬರ್ ತಿಂಗಳಲ್ಲಿ ಮುನ್ನೂರ ಎಂಬತ್ತೆರಡರಿಂದ ನಾನೂರ ಎರಡು ರೂಪಾಯಿ ಬೆಲೆಯಲ್ಲಿ ಮಾರಾಟ ಆದವು. ತಿಂಗಳುಗಳಲ್ಲೇ ಬೆಲೆ ಏರಿತ್ತು. ಷೇರು ಮಾರುಕಟ್ಟೆ ಪರಿಭಾಷೆಯಲ್ಲಿ ಇದನ್ನ ಪಂಪ್ ಮತ್ತು ಡಂಪ್ ಯೋಜನೆ ಅಂತ ಕರೆಯಲಾಗುತ್ತೆ. ಸಾಂಸ್ಥಿಕ ಮತ್ತು ಚಿಲ್ಲರೆ ಹೂಡಿಕೆದಾರರ ಬೆನ್ನಿನ ಮೇಲೆ ಸವಾರಿ ಮಾಡ್ತಾ ದುಡ್ಡು ಮಾಡೋರು ಪೇಯೂಷ್ ಮಾತ್ರವಲ್ಲ. ಅವರು ಈ ಐಪಿಒನಿಂದ ಈಗಾಗಲೇ ಎಂಟುನೂರು ಕೋಟಿ ರೂಪಾಯಿ ಗಳಿಸಿದ್ದಾರೆ ಮತ್ತು ಚಿಲ್ಲರೆ ಹೂಡಿಕೆದಾರರು ಮೊದಲ ದಿನವೇ ಶೇಕಡ ಎರಡರಷ್ಟು ಲಾಭ ಪಡೆದ್ರು. ಆದರೆ ಸಮಸ್ಯೆ ಏನು ಅಂದ್ರೆ, Lenskartನ ಕಥೆ ಪೇಟಿಎಂ, ನೈಕಾ, ಓಲಾ ಎಲೆಕ್ಟ್ರಿಕ್ ನಂತೇನೆ ಆದ್ರೆ ಏನ್ ಕತೆ ಅನ್ನೋದು. ಆಗ ಆ ಎರಡು ಪರ್ಸೆಂಟ್ ಲಾಭವೂ ತಪ್ಪು ಹೋಗತ್ತೆ. ಯಾಕಂದ್ರೆ ಐಪಿಒವನ್ನ ಪ್ರಚಾರದ ಮೂಲಕ ತರುವ ಸಂಸ್ಥಾಪಕರು ಕಂಪನಿಯನ್ನು ಮುಂದಕ್ಕೆ ಕೊಂಡೊಯ್ಯೋದಕ್ಕಿಂತ ಸ್ವತಃ ಹಣ ಗಳಿಸೋಕೆ ಮತ್ತು ತಮ್ಮ ಷೇರುಗಳನ್ನ ಮಾರಾಟ ಮಾಡುವ ಮೂಲಕ ನಿರ್ಗಮಿಸೋಕೆ ತರಾತುರಿಯಲ್ಲಿರ್ತಾರೆ. ಕಡೆಗೆ ನಷ್ಟ ಅನುಭವಿಸೋರು ಚಿಲ್ಲರೆ ಹೂಡಿಕೆದಾರರು. ಐಪಿಒ ಹೆಸರಿನಲ್ಲಿ ಚಿಲ್ಲರೆ ಹೂಡಿಕೆದಾರರನ್ನ ಮೂರ್ಖರನ್ನಾಗಿ ಮಾಡಲಾಗ್ತಿದೆ ಅನ್ನೋದು ಈಗಿನ ವಾಸ್ತವ. ಕನ್ನಡಕ ಮತ್ತು ಸೌಂದರ್ಯವರ್ಧಕಗಳನ್ನ ಮಾರಾಟ ಮಾಡುವ ಕಂಪನಿಗಳು ತಮ್ಮನ್ನ ಟೆಕ್ ಕಂಪನಿಗಳು ಅಂತ ಕರೆದುಕೊಳ್ಳುವಲ್ಲಿಂದಲೇ ಈ ಮೋಸ ಶುರುವಾಗುತ್ತೆ. ಮತ್ತು ಭಾರತದಲ್ಲಿ ಸಾಮಾನ್ಯ ಹೂಡಿಕೆದಾರರು ಈ ಕಂಪನಿಗಳ ಮಾಲೀಕರ ವೈಯಕ್ತಿಕ ಬ್ರ್ಯಾಂಡಿಂಗ್ಗಳಲ್ಲಿ ಹಣ ವ್ಯರ್ಥ ಮಾಡ್ತಿದ್ದಾರೆ. ಹಾಗಾಗಿ ಇಂತಹ ಹಳ್ಳಕ್ಕಿಳಿದು ಮುಳುಗೋದಕ್ಕಿಂತ ಡೇಟಾಗಳ ಕಡೆಗೆ ಎಚ್ಚರಿಕೆಯಿಂದ ನೋಡಿ ಆ ನಂತರ ತೀರ್ಮಾನವನ್ನ ತೆಗೆದುಕೊಳ್ಬೇಕು. ಸರಿಯಾಗಿ ನಾಲ್ಕು ವರ್ಷಗಳ ಹಿಂದೆ ಆಗಿನ ಅತಿದೊಡ್ಡ ಐಪಿಒ ಪೇಟಿಎಂ ಅಥವಾ ಒನ್ ನೈಂಟಿ ಸೆವೆನ್ ಕಮ್ಯುನಿಕೇಶನ್ಸ್ ಮಾರುಕಟ್ಟೆಗೆ ಬಂತು. ಅದರ ಐಪಿಒ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಾಗ ಇಡೀ ದೇಶದಲ್ಲಿ ಭಾರಿ ಅಬ್ಬರ ಇತ್ತು. ಯಾಕಂದ್ರೆ ಪೇಟಿಎಂನ ಮೌಲ್ಯಮಾಪನ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳಿಗೆ ತಲುಪ್ತಾ ಇತ್ತು ಮತ್ತು ಪೇಟಿಎಂನ ಹದಿನೆಂಟು ಸಾವಿರ ಮುನ್ನೂರು ಕೋಟಿ ರೂಪಾಯಿಗಳ ಐಪಿಒ ಭಾರತದ ಆರ್ಥಿಕ ಯೂನಿಕಾರ್ನ್ ಅನ್ನ ನಿರ್ಮಿಸಿತು. ಅದನ್ನ ಕ್ರಾಂತಿ ಅಂತ ಹೇಳಲಾಗ್ತಿತ್ತು. ಅದರ ಸಿಇಒ ವಿಜಯ್ ಶೇಖರ್ ಶರ್ಮಾ ಆ ಸಮಯದಲ್ಲಿ ಅದನ್ನ ಕ್ಯಾಶ್ಲೆಸ್ ಆರ್ಥಿಕತೆಗೆ ಹೆಬ್ಬಾಗಿಲು ಅಂತ ಕರೆದಿದ್ರು. ಅದು ಯುಪಿಐ ವ್ಯಾಖ್ಯಾನವನ್ನೇ ಬದಲಾಯಿಸುತ್ತೆ ಅಂತ ಹೇಳಲಾಗಿತ್ತು. ಆಲಿಬಾಬಾ, ಸಾಫ್ಟ್ ಬ್ಯಾಂಕ್ ಕೂಡ ಅದರಲ್ಲಿ ಸಾಕಷ್ಟು ಹಣ ಹೂಡಿಕೆ ಮಾಡಿದ್ವು. ಪ್ರಚಾರಗಳು ಮತ್ತು ಜಾಹೀರಾತುಗಳಿಗಾಗಿ ಬಹಳ ಹಣ ಖರ್ಚು ಮಾಡಲಾಗಿತ್ತು ಮತ್ತು ಜನ ಈ ಐಪಿಒನಲ್ಲಿ ಬಹಳ ಆಸಕ್ತಿ ಹೊಂದಿದ್ರು. ಆದ್ರೆ ಪ್ರಚಾರದ ಅಬ್ಬರಕ್ಕೆ ಮಾರು ಹೋಗಿದ್ದವರಿಗೆ ಹುಳುಕುಗಳು ಗೊತ್ತೇ ಆಗ್ತಿರ್ಲಿಲ್ಲ. ಕಂಪನಿ ನಷ್ಟವನ್ನ ಉಂಟು ಮಾಡ್ತಿದ್ದಾಗ ಅಲಿಬಾಬಾ ತನ್ನ ಹೂಡಿಕೆ ಹಿಂಪಡೆಯೋಕೆ ಮುಂದಾಯಿತು. ಪಟ್ಟಿ ಮಾಡುವ ದಿನದಂದು ಸ್ಟಾಕ್ ಶೇಕಡ ಒಂಬತ್ತರಷ್ಟು ಕುಸಿತು. ಅದರ ನಂತರ ಷೇರು ಶೇಕಡ ಎಪ್ಪತ್ತರಷ್ಟು ಕುಸಿತು. ಎರಡ್ ಸಾವಿರದ ಇಪ್ಪತ್ತೆರಡರ ಮಧ್ಯಭಾಗದ ವೇಳೆಗೆ ಅದು ಆರ್ನೂರಕ್ಕೆ ತಲುಪಿತು. ಆರ್ಬಿಐ ಪೇಟಿಎಂ ಪೇಮೆಂಟ್ಸ್ ಬ್ಯಾಂಕ್ ಅನ್ನು ಕೂಡ ನಿಷೇಧ ಮಾಡ್ತು. ಮತ್ತೀಗ ಕಂಪನಿ ತನ್ನ ಪ್ರಮುಖ ಸಾಮರ್ಥ್ಯ ಮತ್ತು ವ್ಯವಹಾರದ ಮೇಲೆ ಗಮನ ಕೊಡೋಕೆ ಯತ್ನಿಸ್ತಾ ಇದ್ದು, ಈ ನವೆಂಬರ್ ಹೊತ್ತಿಗೆ ಷೇರು ಸ್ವಲ್ಪ ಹೆಚ್ಚಾಗಿದೆ. ಆದರೆ ಇಂದಿಗೂ ವರ್ಷಗಳ ನಂತರವೂ ಅದು ತನ್ನ ಐಪಿಒ ಬೆಲೆಯನ್ನ ಹೊಂದಿಸಲು ಸಾಧ್ಯವಾಗಿಲ್ಲ. ಆದರೆ ಈಗ ಅವರು ಪೇಟಿಎಂ ಅನ್ನ ಉತ್ತಮಗೊಳಿಸೋಕೆ ಪ್ರಯತ್ನಿಸುತ್ತಿದ್ದಾರೆ. ಇನ್ನು ಭಾರತದ ಎಲಾನ್ ಮಸ್ಕ್ ಎನ್ನಲಾಗುವ ಭವಿಷ್ ಅಗರ್ವಾಲ್ ಓಲಾ ಕ್ಯಾಬ್ಗಳಿಂದ ಬೇಸರಗೊಂಡು ಓಲಾ ಎಲೆಕ್ಟ್ರಿಕ್ ಅನ್ನ ಪ್ರಾರಂಭಿಸಿದ್ರು. ಅದರ ಐಪಿಒ ಮಾರುಕಟ್ಟೆಗೆ ಬಂದಾಗ ಜನ ಅದರಲ್ಲಿ ಹಣವನ್ನ ಸುರಿತಾನೆ ಇದ್ರು. ಆದರೆ ಸತ್ಯ ಬಹಿರಂಗ ಆದಾಗ ನಷ್ಟ ಎರಡು ಸಾವಿರ ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿತ್ತು. ಬರೀ ಸುಳ್ಳು ಪ್ರಚಾರದ ಮೇಲೆ ಯಾವುದೂ ಹೆಚ್ಚು ದಿನ ನಡೆಯೋದಿಲ್ಲ ಅನ್ನೋದಕ್ಕೆ ಓಲಾ ಸಾಕ್ಷಿಯಾಯಿತು. ಷೇರುಗಳು ಪಟ್ಟಿ ಮಾಡಿದ ದಿನದಂದು ಶೇಕಡ ಇಪ್ಪತ್ತರಷ್ಟು ಜಿಗಿತ ಕಂಡ್ವು. ಷೇರುಗಳು ತೊಂಬತ್ತೊಂದು ರೂಪಾಯಿ ತಲುಪಿದ್ವು. ಆದರೆ ನಂತರ ಐವತ್ತಕ್ಕೆ ಇಳಿದ್ವು. ಮತ್ತೀಗ ಅದು ಐವತ್ತಕ್ಕಿಂತ ಕಡಿಮೆ ಬೆಲೆಗೆ ಓಡ್ತಾ ಇದೆ. ಓಲಾ ಷೇರುಗಳನ್ನ ಖರೀದಿ ಮಾಡುವ ಮೂಲಕ ಜನ ದೊಡ್ಡ ನಷ್ಟ ಅನುಭವಿಸಿದ್ದಾರೆ. ಪೆಯೂಷ್, ಭವಿಷ್ ಅಥವಾ ವಿಜಯ್ ಶೇಖರ್ ಶರ್ಮಾ ಪ್ರತಿಯೊಬ್ಬರೂ ತಮ್ಮ ಸಾಮಾಜಿಕ ಮಾಧ್ಯಮ ಮತ್ತು ವೈಯಕ್ತಿಕ ಬ್ರ್ಯಾಂಡ್ ಅನ್ನ ಬಳಸಿದ್ದಾರೆ. ಜನರನ್ನ ನಂಬಿಸಿ ಅವರ ವಿಶ್ವಾಸ ಗಳಿಸಿ ನಂತರ ಐಪಿಒ ಮೂಲಕ ಹಣ ಗಳಿಸಿದ್ರು. ನಂತರ ಜನರ ನಂಬಿಕೆಗೆ ದ್ರೋಹ ಮಾಡಿದ್ರು. ಎಲ್ಲ ಐಪಿಒಗಳು ಮೋಸದವಲ್ಲವಾದ್ರೂ ಬರೀ ಪ್ರಚಾರದ ಅಬ್ಬರ ನೋಡಿ ಮರುಳಾಗದೆ ಇರೋದು ಮುಖ್ಯ. ಒನ್ ನೈಂಟಿ ಸೆವೆನ್ ಕಮ್ಯುನಿಕೇಶನ್, ಪೇಟಿಎಂ ಮತ್ತು ಈಗ Lenskart ದೊಡ್ಡ ಸದ್ದು ಮಾಡ್ತಾ ಬಂದಿವೆ. ಆದರೆ ಹೂಡಿಕೆ ಮಾಡೋಕೆ ಬಯಸೋರು ಕಂಪನಿಯ ಸತ್ಯವನ್ನ ತಿಳಿಯೋಕೆ ಯತ್ನಿಸಬೇಕು. ಕನಿಷ್ಠ ನಮ್ಮ ವ್ಯವಸ್ಥೆಗಳು ಕಂಪನಿಯ ವಾಸ್ತವತೆಯನ್ನ ಬಹಿರಂಗಪಡಿಸಬೇಕು. ಭಾರತದಲ್ಲಿ ಎಷ್ಟು ಬಾಟ್ ತಯಾರಿಸಲಾಗತ್ತೆ ಮತ್ತು ಚೀನಾದಲ್ಲಿ ಎಷ್ಟು, ಭಾರತದಲ್ಲಿ ಎಷ್ಟು ಮತ್ತು ಸಿಂಗಾಪುರದಲ್ಲಿ ಎಷ್ಟು ನೋಂದಾಯಿಸಲಾಗಿದೆ, ಅವು ಎಷ್ಟು ವರ್ಷಗಳಿಂದ ಲಾಭದಾಯಕವಾಗಿವೆ, ಕಳೆದ ಕೆಲವು ತಿಂಗಳುಗಳಲ್ಲಿ ಇದ್ದಕ್ಕಿದ್ದಂತೆ ಲಾಭಗಳು ಹೇಗೆ ಕಾಣಿಸ್ಕೊಂಡ್ವು, ನಿಜವಾದ ಮಾರುಕಟ್ಟೆ ಪಾಲು ಏನು, ಇವೆಲ್ಲವನ್ನ ತಿಳಿದಾಗ ಸಂಸ್ಥಾಪಕರ ಉದ್ದೇಶಗಳನ್ನ ಅರ್ಥ ಮಾಡ್ಕೊಳ್ಬಹುದು. ಐಪಿಒಗಳು ಲಾಭದಾಯಕವಾಗಿರೋದು ಹೆಚ್ಚಾಗಿ ಬಂಡವಾಳಶಾಹಿಗಳಿಗೆ ಮತ್ತು ಮಾಲೀಕರಿಗೆ. ಕಳೆದ ಐದು ವರ್ಷಗಳ ಐಪಿಒಗಳನ್ನ ವಿಶೇಷವಾಗಿ ಐಟಿಯನ್ನ ನೋಡಿದ್ರೆ ಹೆಚ್ಚಿನ ನಷ್ಟಗಳನ್ನ ಕಾಣಬಹುದು. ಲಾಭಗಳು ಬಹಳ ಕಡಿಮೆ ಮತ್ತು ನಷ್ಟಗಳು ಅಲ್ಲಿನ ಅಪ್ರಾಮಾಣಿಕತೆಯನ್ನ ಬಯಲು ಮಾಡುತ್ತೆ. ಪ್ರಚಾರದ ಹಿಂದೆ ಓಡೋದ್ರಿಂದ ಮೋಸ ಹೋಗೋರು ಹೆಚ್ಚು ಅನ್ನೋದನ್ನ ಡೇಟಾ ತೋರಿಸುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.